ಆಮೇಲೆ ಒಂದೆರಡು ಕ್ವಶನ್ಗಳಿದೆ.
ಓಕೆ, ಕನ್ನಡ ಸ್ಟಾರ್ ಅಭಿಮಾನಿಗಳಿಗೆ ಅಲ್ಲ, ಸ್ಟಾರ್ ವೀಕ್ಷಕರಿಗೆ, ಓಕೆ, ಕನ್ನಡ ಸ್ಟಾರ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ತನಿಷಾ ಕುಪ್ಪಂಡ. ಸದ್ಯಕ್ಕೆ ನಾನು ಭೈರಾದೇವಿ ಸಿನಿಮಾನ ನೋಡ್ಕೊಂಡ್ಬಂದೆ. It is such a beautiful film. Radhika Kumaraswamy ಅವರು ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆ್ಯಂಡ್ ಶಮಿಕಾ ಎಂಟರ್ಪ್ರೈಸಸ್ ಇನ್ನೊಂದು ಬ್ಯೂಟಿಫುಲ್ ಆಗಿರುವಂಥ ಪ್ರಾಜೆಕ್ಟ್ ಕೊಟ್ಟಿರೋದಕ್ಕೆ I think we will all have to thank, because Kannada ಇಂಡಸ್ಟ್ರಿನಲ್ಲಿ ನಮಗೆ ಒಂದು ಸಿನಿಮಾ ಚೆನ್ನಾಗಿ ಬಂತು ಅಂತಂದರೆ ನಾಲ್ಕು ಸಿನಿಮಾ ಚೆನ್ನಾಗಿ ಬರ್ತಿಲ್ಲ ಅನ್ನೋ ಒಂದು ಅಪ್ಡೇಟ್ನ ಕೇಳಿ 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 ನಮಗೂ ಬೇಜಾರಾಗ್ತಾಯಿತ್ತು, because we are all trying. ಅಂದರೆ ನಾವು ಒಂದು ಸಿನಿಮಾ ಕೊಡಬೇಕು ಅಂತ ಅನ್ಬೇಕಾದ್ರೆ ಆ್ಯಕ್ಟ್ರೆಸ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಯಾವುದೇ ರೀತಿಯಾದ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ರು ಎಲ್ಲರೂ ಒಳ್ಳೆ ಎಫರ್ಟ್ ಹಾಕಿ ಮಾಡ್ತೀವಿ. ನಮ್ಮ ಮಗು ಚೆನ್ನಾಗಿದೆ ಅಂತಲೇ ಒಂದು ಪ್ರಾಜೆಕ್ಟ್ನ ಹೊರಗೆ ತೊಗೊಂಡು ಬರ್ತೀವಿ. ಬಟ್ ಆಚೆ ಬಂದಾಗ ವ್ಯೂವರ್ಸ್ ಅದನ್ನು ಹೆಂಗೆ ತೊಗೋತಾರೆ ಅನ್ನೋದು ನಮಗೆ ಗೊತ್ತಾಗಲ್ಲ. But we are always trying our best to give good good films. ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸಿನಿಮಾನ ನೋಡಿ ನನ್ನ ಮನಸ್ಸಿಗೆ ನಿಜವಾಗ್ಲೂ ತೃಪ್ತಿ ಆಯಿತು ಅಂತ ಹೇಳ್ಬೋದು. Such a beautiful film. ಎಲ್ಲರೂ ಪ್ರತಿಯೊಂದು ಶಾಟನ್ನು ಎಫರ್ಟ್ ಹಾಕಿ ಮಾಡಿದ್ದಾರೆ, ಅಷ್ಟೇ ಖರ್ಚು ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತದೆ. ಎಲ್ಲದರಲ್ಲೂ ಡೀಟೇಲಿಂಗ್ ನೋಡಿದ್ದಾರೆ. ಆ್ಯಂಡ್ ರಾಧಿಕಾ ಕುಮಾರಸ್ವಾಮಿ ಅವರ ಮೊದಲ ಅಪಿಯರೆನ್ಸ್ ಏನು ಕಾಣಿಸ್ಕೊಳ್ಳುತ್ತೆ ಭೈರಾದೇವಿದು, ಕಂಪ್ಲೀಟ್ಲಿ ಮುಖ ಕವರ್ ಆಗಿದೆ, ಕಣ್ಣಲ್ಲಿ ಆ್ಯಕ್ಟ್ ಮಾಡ್ತಾರೆ. ಒಂದು ಕಣ್ಣು ಏನಂತಾರಲ್ಲ, ಒಂದು ಸತಿನೂ ಕಣ್ರೆಪ್ಪೆನ ಮಿಟುಕಿಸದೆ ಅವರು ಆ ಒಂದು ಭೈರಾದೇವಿ ಪಾತ್ರವನ್ನು ನಿಭಾಯಿಸಿದ್ದಾರೆ. ಅದನ್ನು ನೋಡಿ ನಾನು ನಿಜವಾಗ್ಲೂ ತುಂಬ ಖುಷಿಪಟ್ಟೆ. ಆ್ಯಂಡ್ the second ಹಾಫಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುವಂತಹ ಭೂಮಿ ಕ್ಯಾರೆಕ್ಟರ್ನ ನೋಡ್ಬೋದು. ಈ ಎರಡೂ ಪಾತ್ರನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. And such a beautiful film. ಎಲ್ಲರೂ ಸಿನಿಮಾನ ಬಂದು ನೋಡಿ. Thank you.
Madam.